ಕಲಾಕೃತಿ ಫೋರ್ ಪಾಯಿಂಟ್ ಜೀರೋ ಬೆಂಗಳೂರಿನ ಚೆನ್ನೈಸ್ ಅಮಿತಾ ಇಂಟರ್ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಪಿಟಾಲಿಟಿ ಮ್ಯಾನೇಜ್ಮೆಂಟ್ಗೆ ಹದಿನೈದು ವರ್ಷಗಳ ಸಂಭ್ರಮ ಖ್ಯಾತ ಚಲನಚಿತ್ರ ನಟ ವಶಿಷ್ಠ ಸಿಂಹ ಅವರಿಂದ ಕಾರ್ಯಕ್ರಮ ಉದ್ಘಾಟನೆ ವಿದ್ಯಾರ್ಥಿಗಳಿಂದ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ ಬೆಂಗಳೂರಿನ ಚೆನ್ನೈಸ್ ಅಮಿತಾ ಇಂಟರ್ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಪಿಟಾಲಿಟಿ ಮ್ಯಾನೇಜ್ಮೆಂಟ್ ತನ್ನ ಹದಿನೈದು ವರ್ಷಗಳ ಆತಿಥ್ಯ ಶಿಕ್ಷಣದ ಶ್ರೇಷ್ಠತೆಯನ್ನ ಆಚರಿಸಲು ಕಲಾಕೃತಿ ಫೋರ್ ಪಾಯಿಂಟ್ ಝೀರೋ ಎಂಬ ಭವ್ಯ ಕಾರ್ಯಕ್ರಮ ಆಯೋಜಿಸಿತ್ತು ಖ್ಯಾತ ನಟ ವಸಿಷ್ಠ ಸಿಂಹ ಅವರು ಈ ಕಾರ್ಯಕ್ರಮದ ಆಕರ್ಷಣೆಯಾಗಿದ್ದರೆ ಸಂಸ್ಥೆಯ ಅಧ್ಯಕ್ಷ ಶ್ರೀ ಭೂಮಿನಾಥನ್ ಅವರ ನೇತೃತ್ವದಲ್ಲಿ ಚೆನ್ನೈ ಅಮಿರ್ತಾದ ಶ್ರೇಷ್ಠತೆಯ ಪಯಣವನ್ನ ಸಂಸ್ಕೃತಿ ಮತ್ತು ಪ್ರತಿಭೆಯ ಮೂಲಕ ಅನಾವರಣಗೊಳಿಸಲಾಯಿತು ಕಾರ್ಯಕ್ರಮವನ್ನು ಮುಖ್ಯ ಅತಿಥಿ ವಶಿಷ್ಠ ಸಿಂಹ ಅವರು ಸಂಸ್ಥೆಯ ಗಣ್ಯರೊಂದಿಗೆ ಸಾಂಪ್ರದಾಯಿಕ ದೀಪ ಬೆಳಗಿಸುವುದರೊಂದಿಗೆ ಉದ್ಘಾಟಿಸಿದರು ಭಾರತೀಯ ಶಾಸ್ತ್ರೀಯ ನೃತ್ಯದಿಂದ ಹಿಡಿದು ಸಮಕಾಲೀನ ಮತ್ತು ಪಾಶ್ಚಿಮಾತ್ಯ ಶೈಲಿಗಳವರೆಗಿನ ಮನಮೋಹಕ ಪ್ರದರ್ಶನಗಳು ನಡೆದವು ಈ ಸಾಂಸ್ಕೃತಿಕ ಪ್ರದರ್ಶನಗಳು ವಿದ್ಯಾರ್ಥಿಗಳ ಬಹುಮುಖ ಪ್ರತಿಭೆಯನ್ನ ಎತ್ತಿ ತೋರಿಸಿದವು ಸಂಸ್ಥೆಯ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಯ ಸಾಧನೆಗಳನ್ನು ಗೌರವಿಸುವ ಭವ್ಯ ಸನ್ಮಾನ ಸಮಾರಂಭ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿತ್ತು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಅವರ ಶ್ರೇಷ್ಠ ಸಾಧನೆಗಳನ್ನು ಗುರುತಿಸಿ ಹತ್ತು ಲಕ್ಷ ರೂಪಾಯಿ ಮೌಲ್ಯದ ಬಹುಮಾನಗಳನ್ನು ನೀಡಿ ಗೌರವಿಸಲಾಯಿತು ವಶಿಷ್ಠ ಸಿಂಹ ಅವರು ಮಾತನಾಡಿ ವಿದ್ಯಾರ್ಥಿಗಳ ಅಸಾಧಾರಣ ಕೌಶಲ್ಯ ಮತ್ತು ಸೃಜನಶೀಲತೆಯನ್ನ ಶ್ಲಾಘಿಸಿದರು ಶೈಕ್ಷಣಿಕ ಪಠ್ಯಕ್ರಮವನ್ನು ಮೀರಿದ ಪ್ರತಿಭೆಯನ್ನು ಪೋಷಿಸುವುದರಲ್ಲಿ ಸಂಸ್ಥೆಯ ಪಾತ್ರವನ್ನು ಅವರು ಕೊಂಡಾಡಿದರು ವಿದ್ಯಾರ್ಥಿಗಳು ಅತ್ಯಂತ ಪ್ರತಿಭಾವಂತರು ಎಂಬುದು ಅಚ್ಚರಿಯ ಸಂಗತಿ ಎಂದು ಹೇಳಿದರು ಚೆನ್ನೈಸ್ ಅಮಿರ್ತಾ ಪಠ್ಯೇತರ ವಿಚಾರಗಳಲ್ಲಿ ಪ್ರತಿಭೆಯನ್ನ ಪೋಷಿಸಲು ವೇದಿಕೆಯನ್ನ ಸೃಷ್ಟಿಸುತ್ತಿರುವುದು ಅದ್ಭುತ ಎಂದು ಹೇಳಿದರು ಕಲಾಕೃತಿ ಫೋರ್ ಪಾಯಿಂಟ್ ಜೀರೋ ಕಾರ್ಯಕ್ರಮವು ವೈಯಕ್ತಿಕ ಸಾಧನೆಗಳನ್ನು ಆಚರಿಸುವುದರ ಜೊತೆಗೆ ಸಂಸ್ಥೆಯ ಸಮಗ್ರ ಶಿಕ್ಷಣ ವಿಧಾನವನ್ನ ಪ್ರಸ್ತುತಪಡಿಸಿತು ಈ ಸಮಗ್ರ ವಿಧಾನದಿಂದಾಗಿ ಬೆಂಗಳೂರು ಕ್ಯಾಂಪಸ್ ಹಂಡ್ರೆಡ್ ಪರ್ಸೆಂಟ್ ಉದ್ಯೋಗ ಕೊಡಿಸುವ ನಿಟ್ಟಿನಲ್ಲಿ ದಾಖಲೆ ಹೊಂದಿದೆ ಅಷ್ಟೇ ಅಲ್ಲದೆ ಚೆನ್ನೈಸ್ ಅಮಿರ್ತಾ ಐಐಎಚ್ಎಂ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಲಿನರಿ ಒಲಿಂಪಿಕ್ಸ್ನಲ್ಲಿ ಭಾರತೀಯ ಸಂಸ್ಥೆಗೆ ಮೊದಲ ಬಾರಿಗೆ ಚಿನ್ನದ ಪದಕವನ್ನ ಗೆದ್ದಿದೆ ಎಂಬುದು ಗಮನಾರ್ಹ ಎರಡು ಸಾವಿರದ ಹತ್ತರಲ್ಲಿ ಸ್ಥಾಪನೆಯಾದಾಗಿನಿಂದ ಚೆನ್ನೈಸ್ ಅಮಿರ್ಥ ಐಐಎಚ್ಎಂ ಇಪ್ಪತ್ತೇಳು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಉದ್ಯೋಗಕ್ಕೆ ನಿಯೋಜಿಸಿದೆ ಇದರಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಈ ಮೂಲಕ ಉದ್ಯಮ ಕೇಂದ್ರಿತ ಆತಿಥ್ಯ ತರಬೇತಿಯಲ್ಲಿ ಸಂಸ್ಥೆಯು ಮುಂಚೂಣಿಯಾಗಿ ತನ್ನನ್ನು ತಾನು ಸ್ಥಾಪಿಸಿಕೊಂಡಿದೆ ಆತಿಥ್ಯ ಶಿಕ್ಷಣಕ್ಕೆ ನೀಡಿದ ಕೊಡುಗೆಗಾಗಿ ಈ ಸಂಸ್ಥೆಗೆ ದಿ ಟೈಮ್ಸ್ ಆಫ್ ಇಂಡಿಯಾದಿಂದ ಐದು ಬಾರಿ ಗೌರವ ಸಿಕ್ಕಿದೆ ನಿರ್ವಹಣಾ ಮಂಡಳಿಯು ಡೀನ್ ಅಕಾಡೆಮಿಕ್ಸ್ ಶ್ರೀ ಸುರೇನ್ ಪ್ರಾದೇಶಿಕ ವ್ಯವಸ್ಥಾಪಕರಾದ ಶ್ರೀಮತಿ ಭಾನುಮತಿ ಸಿಎಐಎಚ್ಎಂ ಬೆಂಗಳೂರಿನ ಪ್ರಾಂಶುಪಾಲರಾದ ಶ್ರೀ ಸ್ವಾಮಿನಾಥನ್ ಹಾಗೂ ಎಲ್ಲ ಶಿಕ್ಷಕರು ವಿದ್ಯಾರ್ಥಿಗಳು ಹಳೆಯ ವಿದ್ಯಾರ್ಥಿಗಳು ಮತ್ತು ಉದ್ಯಮ ಪಾಲುದಾರರಿಗೆ ಇದೇ ವೇಳೆ ಕೃತಜ್ಞತೆ ಸಲ್ಲಿಸಲಾಯಿತು ತುಂಬಾ ತುಂಬಾ ಖುಷಿಯಾಯಿತು ನನಗೆ ಹೋಗಿರಲಿಲ್ಲ ಓದಿದ್ದ ಪರಿಚಯ ತುಂಬಾ ಇನ್ ಡಿಟೈಲ್ಡ್ ನಾಲೆಡ್ಜ್ ಇರಲಿಲ್ಲ ಇದ್ರ ಬಗ್ಗೆ ಇಲ್ಲಿ ಬಂದಾಗ ಟೇಕನ್ ಬ್ಯಾಕ್ ಸರ್ಪ್ರೈಸ್ ಖುಷಿ ಆಯ್ತು ಅಂಡ್ ಏನಂದ್ರೆ ಒಂದು ಯಾವುದೇ ವಿದ್ಯೆ ಆದ್ರೂ ಒಂದು ಜ್ಞಾನ ಅರ್ಜನೆ ಅನ್ನೋದು ನಮ್ಮ ಎಲ್ಲರ ಕರ್ತವ್ಯ ಹಕ್ಕು ಅದನ್ನ ಮಾಡ್ತಾ ಅದರಿಂದ ಒಂದಷ್ಟು ಲೈಫ್ ಸ್ಕಿಲ್ಸ್ ನ ಕಲಿಯೋದು ತುಂಬಾನೇ ಉತ್ತಮವಾದ ವಿಚಾರ ಅಂಡ್ ಲೈಫ್ ಸ್ಕಿಲ್ ಇಲ್ಲಿ ಒಂದು ಕೋರ್ಸ್ ಆಗಿಟ್ಕೊಂಡು ಹೋಟೆಲ್ ಮ್ಯಾನೇಜ್ಮೆಂಟ್ ಹೇಳ್ಕೊಡ್ತಾರೆ ಅದು ತುಂಬಾನೇ ತುಂಬಾನೇ ಸ್ಪೆಷಲ್ ಅನ್ನಿಸ್ತು ಜೊತೆಗೆ ಇಲ್ಲಿನ ಹುಡುಗರು ಇಲ್ಲಿನ ಸ್ಟೂಡೆಂಟ್ಸ್ ಆಗಲಿ ಇಲ್ಲಿನ ಮ್ಯಾನೇಜ್ಮೆಂಟ್ ಆಗಲಿ ತುಂಬಾನೇ ಅದ್ಭುತವಾಗಿ ರಿಸೀವ್ ಮಾಡಿಕೊಂಡ್ರು ಅವರು ತೋರಿಸಿದಂತ ಈ ಒಂದು ಪ್ರೀತಿ ಆಗಲಿ ಅವರ ಈ ಜಸ್ಟಿಸ್ ಆಗಲಿ ತುಂಬಾನೇ ತುಂಬಾನೇ ಸ್ಪೆಷಲ್ ಆಗಿತ್ತು ಐ ರಿಮೆಂಬರ್ ಇಟ್ ಫಾರ್ ಎವರ್ ಅಂಡ್ ಒಳ್ಳೆ ಅಂದ್ರೆ ನನಗೆ ಕಾಲೇಜ್ ಬಗ್ಗೆ ಕೇಳಿ ಕಾಲೇಜ್ ಸಾಧನೆ ಬಗ್ಗೆ ಕೇಳಿ ತುಂಬಾನೇ ಹೆಮ್ಮೆ ಅನ್ಸುತ್ತೆ ಕಳೆದ ಟೂ ತೌಸಂಡ್ ಏಟೀನ್ ಅಲ್ಲಿ ಶುರು ಒಂದು ಸಂಸ್ಥೆ ಬೆಂಗಳೂರಲ್ಲಿ ಆಲ್ರೆಡಿ ಒಂದು ಹೌ ಮೆನಿ ಗೋಲ್ಡ್ ಮೆಡಲ್ ಅರೌಂಡ್ ಫಾರ್ಟಿ ಅಂಡ್ ಫಾರ್ಟಿ ಟೂ ಇಯರ್ಸ್ ಅಂತ ಹೇಳಿ ನನಗೆ ಕಲ್ಲರಿ ಒಲಿಂಪಿಕ್ಸ್ ಅಲ್ಲಿ ಮೊದಲನೇ ಬಾರಿಗೆ ಇಂಡಿಯಾಗೆ ಒಂದು ಗೋಲ್ಡ್ ಮೆಡಲ್ ಬಂದಿದೆ ಈ ಸಂಸ್ಥೆಯಿಂದ ಸೊ ಈ ತರ ಹಲವಾರು ಸಾಧನೆಗಳು ಮಾಡಿದ್ದಾರೆ ಹಲವಾರು ಗೋಲ್ಡ್ ಮೆಡಲ್ ಗಳನ್ನು ತಂದಿದ್ದಾರೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಅಚೀವ್ಮೆಂಟ್ಸ್ ಆಗಿದೆ ಐ ವಿಶ್ ದ ಬೆಸ್ಟ್ ಟು ದ ಹೋಲ್ ಹೋಲ್ ಆಫ್ ಚೆನ್ನೈ ಸಮೃದ್ಧ ಇನ್ಸ್ಟಿಟ್ಯೂಟ್ ಏನಂದ್ರೆ ಇನ್ನು ಇದೇ ರೀತಿ ಒಂದಷ್ಟು ಸಾಧನೆಗಳು ನಿಮ್ಮಿಂದ ಆಗಲಿ ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡಿ ನೀವು ಅಂತ ನಾನು ಆಶಿಸ್ತೀನಿ ಒಳ್ಳೇದಾಗಲಿ ಚೆನ್ನೈ ಸಮರ್ಥ ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಬೆಂಗಳೂರು It started in 2018 and we have, Chennai Samatha have a pride of giving to 27,000 students placement across national level and international level. And we have won the gold medal uh, from the Culinary Olympics Germany in, in 2024. Uh, none of the Indian people have won. Our students have won the prize. So we are very proud of it. And Times of India has given.

ಪಾರ್ಟ್ ಟೈಮ್ ಜಾಬ್ಸು ಮತ್ತು ಇದೇ ಥರ ಒಂದು ಓಡಿಸಿ ಎಲ್ಲ ಕೊಟ್ಟು ಅವರ ಹಣದಲ್ಲಿ ಅವರೇ ಓದುವಾಗ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತಾ ಇದ್ದೀವಿ ನಾವು ಅದರಿಂದ ನಮಗೆ ಪ್ಲೇಸ್ಮೆಂಟ್ಸ್ ಅಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಸಿಗ್ತದೆ ನೈಂಟಿ ಪರ್ಸೆಂಟೇಜ್ ಪ್ರಾಕ್ಟಿಕಲ್ಲು ಟೆನ್ ಪರ್ಸೆಂಟೇಜ್ ಮಾತ್ರ ನಮಗೆ ತೀರಿ ಮಾತ್ರ ಇರೋದು ಅದೇ ಥರ ಮಕ್ಕಳು ನೋಡಿದರೆ ಪ್ಲೇಸ್ಮೆಂಟಲ್ಲಿ ನೋಡಿದರೆ ಇಲ್ಲಿ ನಾವು ಒಂದು ಹೇಳ್ತಾರಲ್ಲ ಪ್ರೂಫ್ ಆಫ್ ದ ಫುಡ್ಡಿಂಗ್ ಇಸ್ ಇನ್ ದ ಈಟಿಂಗ್ ಅಂತ ಹೇಳ್ತಾರೆ ಅದರ ಅದೇ ನೋಡಿದರೆ ಮಕ್ಕಳು ಎಲ್ಲೆಲ್ಲ ಹೋಗಿದ್ದಾರೆ ಎಷ್ಟೆಲ್ಲ ಇದು ತಂದಿದ್ದಾರೆ ಮೆಡಲ್ಸ್ ತಂದಿದ್ದಾರೆ ಇದೇ ನಿಮಗೆ ಒಂದು ಪ್ರೂಫ್ ಆಗ್ತದೆ ಮಕ್ಕಳದು ಸ್ಟ್ರೆಂತ್ ಯಾವಾಗ ಉಂಟು ನಮ್ಮ ಕಾಲೇಜ್ ಸ್ಟ್ರೆಂತ್ ಯಾವಾಗ ಉಂಟು ಅಂತ ನಿಮಗೆ ಇದರಲ್ಲಿ ಗೊತ್ತಾಗ್ತದೆ ಸೊ ಅದು ಸಾರ್ ಬಂದದ್ದು ನಮಗೆಲ್ಲ ಒಳ್ಳೆ ಖುಷಿಯಾಗಿದೆ ನಮಗೆ ಈ ರೀತಿಯಲ್ಲಿ ನಾವು ಎಲ್ಲರಿಗೂ ನಾವು ನಮಸ್ಕಾರ ಹೇಳ್ತೀನಿ ಥ್ಯಾಂಕ್ ಯು ಸರ್ ಸ್ಕಾಲರ್ಶಿಪ್ ಅಂತ ಹೇಳಿದ್ರೆ ನಾವು ಎಂತ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಅಟೆಂಡೆನ್ಸ್ ಬಂದರೆ ಮಕ್ಕಳಿಗೆ ಟ್ಯೂಷನ್ ಫೀಸ್ ಫ್ರೀ ಆಗ್ತದೆ ಸರ್ ಮತ್ತೆ ಮಕ್ಕಳಿಗೆ ನಾವು ನಮ್ಮ ಚಾರ್ಮಿ ಸರ್ ಹೇಳುವುದು ಈ ಕೈ ಕೊಡುವುದು ಈ ಕೈ ಕೊಡಲಿಕ್ಕೆ ಗೊತ್ತಾಗದು ಗೊತ್ತಾಗ ಬೇಡ ಅಂತ ಹೇಳ್ತಾರೆ ಅದೇ ಥರ ನಾವು ಮಾಡೋದು ಹೆಸರು ನಾವು ವಿ ವೋಂಟ್ ಸೇ ಔಟ್ಸೈಡ್ ಯಾಕಂದ್ರೆ ಅದು ಒಲ್ಲದೆಲ್ಲ ಅದು ಸೊ ಅದಕ್ಕೆ ನಾವು ಮಾಡ್ತಾ ಇದ್ದೀವಿ ಎಷ್ಟು ಎಂತ ಲೆಕ್ಕ ಕೊಡೋದು ಅಷ್ಟು ಸರಿ ಆಗುದಿಲ್ಲ ಈ ಮೀಡಿಯಾದಲ್ಲಿ ಅದಕ್ಕೆ ನಾವು ಕೊಡಲಿಲ್ಲ ಅದು ಬಿಟ್ಟರೆ ಮತ್ತೆ ಮಕ್ಕಳಿಗೆ ಇಲ್ಲಿಂದ ಕಾಂಪಿಟೇಷನ್ಗೆಲ್ಲ ಹೋಗಿ ಬರುವಾಗ ಅವರದು ಅಪ್ ಅಂಡ್ ಡೌನ್ ಚಾರ್ಜಸ್ ಊಟದ್ದು ಎಲ್ಲ ನಾವೇ ಮಾಡ್ತೀವಿ ಅಂಡ್ ಕಾರ್ವಿಂಗ್ ಎಸ್ಪೆಷಲಿ ಅಂತ ಹೇಳಿದ್ರೆ ಈ ಕಾರ್ವಿಂಗ್ ಅಲ್ಲಿ ಹೋಗಿ ಲೈಕ್ ದೇವ್ ದ ಮೆಡಲ್ಸ್ ಎಲ್ಲ ತಂದಿದ್ದಾರೆ ಅವರು ಮಕ್ಕಳನ್ನು ನೋಡಿದ್ರೆ ಅವರಿಗೆ ಅಪ್ ಅಂಡ್ ಡೌನ್ ಚಾರ್ಜಸ್ ಫ್ಲೈಟ್ ಮಾತ್ರ ಅಲ್ಲ ಅವರನ್ನು ಟ್ರೈನಿಂಗ್ ಕೂಡ ಫ್ರೀ ಆಗಿ ನಾವು ಇಲ್ಲಿ ಕೊಡ್ತಾ ಇದೀವಿ ಸೊ ಫಸ್ಟ್ ಬ್ಯಾಚ್ ಅಲುಮಿನಿ ಬ್ಯಾಚು ಟು ತೌಸಂಡ್ ಏಯ್ಟೀನ್ ಯಾವ್ದು ಜಾಯ್ನ್ ಆಗಿದ್ರಿ ಬೆಂಗಳೂರಲ್ಲಿ ಅದು ಫಸ್ಟ್ ಬ್ಯಾಚು ಸೊ ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ ತನಕ ಮ್ಯಾನೇಜ್ಮೆಂಟ್ ಎಂಕರೇಜ್ಮೆಂಟ್ ಇಂದಾನೆ ಸ್ಟಾರ್ಟಿಂಗ್ ಪ್ಲೇಸ್ಮೆಂಟ್ಸ್ ಕೂಡ ನಮ್ಗೆ ಹಂಗೆ ಆಗಿತ್ತು ಟ್ರೈನಿಂಗ್ ನಮಗೆ ಐ ಟಿ ಸಿ ಮರಾಠ ಮುಂಬೈಯಲ್ಲಿ ಆಗಿತ್ತು ಆಮೇಲೆ ಹಿಲ್ಟನ್ ಅಲ್ಲಿ ಟೂ ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಆದಮೇಲೆ ಕ್ರೂಸಸ್ ಅಲ್ಲಿ ಕೆಲಸ ಮಾಡಿ ಟೂ ಇಯರ್ಸ್ ಹದಿನಾರು ದೇಶ ಸುತ್ತಿದ್ದಾದ್ಮೇಲೆ ಕರೆಂಟ್ಲಿ ನಮ್ಮ ಓನ್ ಬಿಸ್ನೆಸ್ ಅಂದ್ರೆ ಕೇಟರಿಂಗ್ ಬಿಸ್ನೆಸ್ ನೋಡ್ಕೊಂತ ಇದ್ದೀರಿ ಸೊ ಸ್ಟಾರ್ಟಿಂಗ್ ಇಂದ ಹಿಡಿದು ಟೂ ತೌಸಂಡ್ ಏಟೀನ್ ಇಂದ ಹಿಡ್ದು ಟೂ ತೌಸಂಡ್ ಟ್ವೆಂಟಿ ಫೈವ್ ವರ್ಗೂ ಚೆನ್ನೈ ಸಮೃತ ಸಪೋರ್ಟ್ ಇರೋದ್ರಿಂದಾನೇ ಈ ಲೆವೆಲ್ಗೆ ನಾವು ಸಾಧನೆ ಮಾಡಕ್ ಆಗಿರೋದು ಸೊ ನಾನು ನಮ್ಮ ಜೂನಿಯರ್ಸ್ಗೂ ಅದೇ ಹೇಳೋದು ನೀವು ಓದಿದ್ರೆ ಸಾಕು ಮಿಕ್ಕಿದೆಲ್ಲ ಕಾಲೇಜ್ ನೋಡ್ಕೊಳ್ಳುತ್ತೆ ಅದಾದ್ಮೇಲೆ ಚೆನ್ನೈ ಸಮೃತಗೆ ಡಿಗ್ರಿ ಮಾಡಕ್ಕೆ ಅಂತ ಸೇರಿ ನನ್ಗೆ ತುಂಬಾನೇ ಮೋಟಿವೇಶನ್ ಆಗಲಿ ಎಲ್ಲ ಫ್ಯಾಕಲ್ಟೀಸ್ ಇಂದ ಎಕ್ಸ್ಪರ್ಟೀಸ್ ಸಿಕ್ಕಿ ಸೊ ನಾನು ಸೆಕೆಂಡ್ ಇಯರ್ ಒಂದು ಕ್ಲೌಡ್ ಕಿಚ್ ರನ್ ಮಾಡಿದೆ ಐ ಮೀನ್ ಟು ಬೇಕಿಂಗ್ ಇಂಡಸ್ಟ್ರಿ ಸೊ ಇವಾಗ ಸದ್ಯಕ್ಕೆ ತ್ರೀ ಔಟ್ಲೆಟ್ಸ್ ಮಾಡಿ ಎಲ್ಲ ಕಾಲೇಜ್ ಸಪೋರ್ಟ್ ಇಂದಾನೆ ನಾನು ಮುಂದೆ ಬಂದಿದ್ದು ಇವಾಗ ಸಕ್ಸಸ್ಫುಲ್ ಆಗಿ ಬಿಸ್ನೆಸ್ ರನ್ ಮಾಡ್ತೀನಿ ಅಂದ್ರೆ ಅದು ನನ್ನ ಕಾಲೇಜ್ ಪಾರ್ಟ್ ತುಂಬಾ ಇದೆ ಸಾರಿ ಸರ್ ಸೊ ಕಾಲೇಜ್ ನಿಮ್ ಚೆನ್ನೈ ಸಮೃತ ಅಂತ ಥ್ಯಾಂಕ್ ಯು